ಸರ್ದಾರ್ ಪಟೇಲ್ ಭಾಳ ಸ್ಪಷ್ಟವಾಗಿ ಹೇಳಿದರು, ಈ ಒಂದು ಸಂಘಟನೆ ಕೋಮುವಾದಿ ಸಂಘಟನೆ, ದೇಶದಲ್ಲಿ ದ್ವೇಷ ಭಾವನೆಯನ್ನು ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಟ್ಕೊಂಡು ಅದರ ಫಲಿತಾಂಶ ಮಹಾತ್ಮ ಗಾಂಧಿಯವರ ಕೊಲೆ ಆಗಿದೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳಿದರು. ಇಂದಿರಾ ಗಾಂಧಿ ಅವ್ರ ಮನೆ ಗೆರಾವ್ ಮಾಡಬೇಕು ಅಂದಾಗಲೂ ಸಹ ತದನಂತರ RSSನ ನಿಷೇಧ ಮಾಡಿದರು. ಆ ನಂತರ 91ರಲ್ಲಿ ಬಾಬ್ರಿ ಮಸೀದ್ ಕೆಡದಾಗ ಸಿಂದಗಿನಲ್ಲಿ ಪಾಕಿಸ್ತಾನದ ಧ್ವಜ ಹಾರಿಸ್ಬಿಟ್ಟು ಅಲ್ಲಿ ಕೋಮುಗಲಭೆ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ತದನಂತರ ಉಡುಪಿನಲ್ಲಿ ಮೊನ್ನೆ ಒಂದು 3 ತಿಂಗಳ ಹಿಂದೆ ಒಂದು ಹಸು ಹತ್ಯೆ ಮಾಡಿಬಿಟ್ಟು ಅದನ್ನು ಯಾರೋ ಅಲ್ಪಸಂಖ್ಯಾತರು ಮಾಡಿದ್ದಾರೆ ಅಂತೇಳಿ ಅಲ್ಲಿ ಕೋಮುಗಲಭೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ತಲ್ಲಿಚೇರಿನಲ್ಲಾದಾಗ ಎಲ್ಲ ಕಮಿಷನ್ ಎನ್ಕ್ವೈರಿ ಕೂಡ ನೇರವಾಗಿ ಈ ಒಂದು ಕೋಮುಗಲಭೆಗಳಿಗೆ ಆರೆಸ್ಸೆಸ್ ಪ್ರತ್ಯಕ್ಷವಾಗಿ ಕಾರಣ ಅಂತೇಳಿ ಇಂಡೈಟ್ ಮಾಡಿದರು. ಇವರು ಹೆಚ್ಚು ಕಮ್ಮಿ ಸರ್ಕಾರಗಳು ಮಾಡ್ಕೊಂಬಂದ್ರೆ ಯಾವುದಾದ್ರೂ ಒಂದು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರ ಕೇಳಿ ನೋಡಿ. ಬರೀ ಹಿಂದೂ ಮುಸ್ಲಿಂ ಜಾತಿ ಧರ್ಮದ ಹೆಸರಲ್ಲಿ ಇವ್ರು ರಾಜಕಾರಣ ಮಾಡ್ತಾರೆ ವಿನಃ ಅಭಿವೃದ್ಧಿಗಾಗಿ ಇವ್ರು ಮಾಡಿರ್ತಕ್ಕಂಥದ್ದು ಏನೂ ಇಲ್ಲ. ಕಾಕಿ ಚಡ್ಡಿ ಹಾಕಿ ನಾನು ಮೊದಲು ಚಡ್ಡಿಯಿಂದನೂ ನೋಡಿದ್ದೀನಿ ಅವ್ರಿಗೆ. ಅವ್ರು ಅಶೋಕ್ ಅವ್ರು ಹೇಳ್ತಾ ಇರ್ತಾರೆ, ತಿರುಕನ ಕನಸು ಅಷ್ಟೇ ಅವ್ರಿಗೆ. ಭಾಳ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ದುಡ್ಡು ಕೊಡ್ತೀವೋ ಆ ಥರ ಸುದ್ದಿ ಹರಡ್ತಾರೆ. ಆದ್ದರಿಂದ ಅದಕ್ಕೆಲ್ಲ ಹೆಚ್ಚು ಗಮನ ಕೊಡೋಕ್ಕಾಗೋದಿಲ್ಲ. RSSನಲ್ಲಿ ಅದೊಂದು ಕ್ರಿಯೆ ಇದೆ, ಅಂದರೆ ಅಕ್ರಮವನ್ನು ಸಕ್ರಮ ಮಾಡ್ತಕ್ಕಂಥ ಭಾಳ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಮೊಟ್ಟ ಮೊದಲನೇ ಭಯೋತ್ಪಾದಕ ಅಂತ ಹೇಳಿ ನಾಥುರಾಮ್ ಗೋಡ್ಸೆನವರು ಅವ್ರು ಘೋಷಣೆ ಮಾಡಿಲ್ಲ. ಮಹಾತ್ಮ ಗಾಂಧಿ ಅವರ ಮರ್ಡರ್ ಆಗಿಲ್ಲ, ಅದು ವಧೆ ಆಗಿದೆ ಅಂತ ಹೇಳಿ. ವಧ ಇತಿಹಾಸ ತಿಳ್ಕೊಳಕ್ ಹೋಗೋದಿಲ್ಲ, ನಮ್ಗೆ ಯಾಕೆ ಬೇಕು ಅಂತ ಬಿಟ್ಟಿರ್ತಾರೆ. ಅದರಿಂದ ನಾವೇನು ಬುಲೆಟ್ ಟ್ರೈನ್ ಬಿಡ್ತೀವಂತ ರೈಲ್ ಬಿಡ್ತಾ ಇಲ್ವಲ್ಲ. ನವೆಂಬರ್ ಕ್ರಾಂತಿ ಆದಮೇಲೆ ಸಂಕ್ರಾಂತಿ ಬರುತ್ತೆ, ಸಂಕ್ರಾಂತಿ ಆದಮೇಲೆ ಯುಗಾದಿ ಬರುತ್ತೆ, ಬರಲಿ ಬಿಡಿ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅವರು ಇದ್ರ ಬಗ್ಗೆ ಹೇಳುವಾಗ ಭಾಳ ದಾಖಲೆಗಳು ಸಾಕ್ಷಿಗಳು ಇಟ್ಕೊಂಡು ಹೇಳಿರ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಊರಿಗೆ ಹೋಗಿ ಕೆವಡಿಯಾದಲ್ಲಿ ಪ್ರಧಾನಮಂತ್ರಿಗಳು ಭಾಷಣ ಮಾಡುವಾಗ ಸರ್ದಾರ್ ಪಟೇಲ್ರವರ ವಿಚಾರ ಹೇಳುವಾಗ ಇದನ್ನು ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಯಾವ ಸರ್ದಾರ್ ಪಟೇಲ್ರವರು 1948ನೇ ಇಸ್ವಿನಲ್ಲಿ ಮಹಾತ್ಮ ಗಾಂಧಿಯವರ ಹತ್ಯೆ ಆದ ನಂತರ ಅದನ್ನು ನಿಷೇಧ ಮಾಡಿದರು. ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು, ಅವರು ಈ ನಿಷೇಧ ನಾವೇನಾದರೂ ತೆಗಿಬೇಕಾದ್ರೆ ನೀವು ನಿಮ್ಮ ಸಂಘದ ಚಟುವಟಿಕೆಗಳೇನು, ಧ್ಯೇಯ ಉದ್ದೇಶ ಏನು ಅನ್ನೋದನ್ನು ನನಗೆ ನೀವು ಕೊಟ್ಟರೆ, ನಿಮ್ಮ ಕಾನ್ಸ್ಟಿಟ್ಯೂಷನನ್ನು ಕೊಟ್ಟರೆ ಮಾತ್ರ ನಾನು ಒಪ್ಕೊಳ್ತೀನಿ ಅಂತ ಹೇಳಿ. ಆ ಕಾನ್ಸ್ಟಿಟ್ಯೂಷನ್ ಕೊಟ್ಟಾದ್ಮೇಲೂ ಸಹ ಕೇಂದ್ರ ಸರ್ಕಾರದ ಆಗಿದ್ದಂಥ ಕ್ಯಾಬಿನೆಟ್ ಅದನ್ನು ರಿಜೆಕ್ಟ್ ಮಾಡಿ ಸರ್ದಾರ್ ಪಟೇಲ್ ಭಾಳ ಸ್ಪಷ್ಟವಾಗಿ ಹೇಳಿದರು, ಈ ಒಂದು ಸಂಘಟನೆ ಕೋಮುವಾದಿ ಸಂಘಟನೆ, ದೇಶದಲ್ಲಿ ದ್ವೇಷ ಭಾವನೆಯನ್ನು ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಟ್ಕೊಂಡು ಅದರ ಫಲಿತಾಂಶ ಮಹಾತ್ಮ ಗಾಂಧಿಯವರ ಕೊಲೆ ಆಗಿದೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳಿದರು. ಆ ನಂತರ ಅದು ಎಮರ್ಜೆನ್ಸಿನಲ್ಲಿ ಇರ್ಬೋದು. ಇಂದಿರಾ ಗಾಂಧಿ ಅವ್ರ ಮನೆ ಗೆರಾವ್ ಮಾಡಬೇಕು ಅಂದಾಗಲೂ ಸಹ ತದನಂತರ RSSನ ನಿಷೇಧ ಮಾಡಿದರು. ಆ ನಂತರ 91ರಲ್ಲಿ ಬಾಬ್ರಿ ಮಸೀದ್ ಕೆಡದಾಗ ಇವೆಲ್ಲವನ್ನು ಇತಿಹಾಸವನ್ನು ನೋಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಹೇಳಿರ್ತಕ್ಕಂಥದ್ದು ಸತ್ಯಾಂಶ ಇದೆ. ಅಶೋಕ್ ಹೊಸದೇನಲ್ಲ, ಸಾಮ್ರಾಟ್ ಅಶೋಕ್ ಅಂತ ಅವ್ರ ಜಾಲಹಳ್ಳಿನಲ್ಲಿ ನಾನು ಅವರು ಕಾಕಿ ಚಡ್ಡಿ ಹಾಕಿ ನಾನು ಮೊದಲು ಚಡ್ಡಿಯಿಂದನೂ ನೋಡಿದ್ದೀನಿ ಅವ್ರಿಗೆ. ಅವ್ರು ಅಶೋಕ್ ಅವ್ರು ಹೇಳ್ತಾ ಇರ್ತಾರೆ, ತಿರುಕನ ಕನಸು ಅಷ್ಟೇ ಅವ್ರಿಗೆ ಭಾಳ. ಯಾಕಂದರೆ BJPನಲ್ಲಿ ಏನು ಸರಿ ಇದೆ ಅಂತ ಹೇಳಿದ್ಮೇಲೆ ಆಮೇಲೆ ಅವ್ರ ತಟ್ಟೆನಲ್ಲಿ ಹೆಗಣ ಬಿದ್ದಿದೆ, ನಮ್ಮ ತಟ್ಟೆನಲ್ಲಿ ನೊಣ ಬಿದ್ದಿರೋದು ಹುಡುಕ್ತಾ ಇದ್ದಾರೆ ಅಷ್ಟೇ. ನವೆಂಬರ್ ಕ್ರಾಂತಿ ಆದಮೇಲೆ ಸಂಕ್ರಾಂತಿ ಬರುತ್ತೆ, ಸಂಕ್ರಾಂತಿ ಆದಮೇಲೆ ಯುಗಾದಿ ಬರುತ್ತೆ, ಬರಲಿ ಬಿಡಿ. ಈಗ ನಾನು ವಿದ್ಯಾರ್ಥಿ ದಶೆಯಿಂದ ಇದ್ದಾಗ ನಾವೆಲ್ಲ ಜಿಂದಾಬಾದ್ ಕಮಿಟಿನಲ್ಲಿ ಬಂದಿರೋರು. ಜಿಂದಾಬಾದ್ ಹೇಗೆ ಯಾಕೆ ಹಾಕ್ತಾರೆ, ಜೈಘೋಷಗಳು ಯಾಕೆ ಹಾಕ್ತಾರೆ ಅಂತೇಳಿ ನಾವೆಲ್ಲ ಡಾಕ್ಟ್ರೇಟ್ ಮಾಡಿರೋದು. ಆದ್ದರಿಂದ ಅದು ಅಷ್ಟಕ್ಕೆ ಸೀಮಿತವಾಗಿರಲಿ ಬಿಡಿ. ಅಲ್ಲ, ಅದಕ್ಕೆ ನಾ ಕಾಂಪಿಟೆಂಟ್ ಅಥಾರಿಟಿ ಅಲ್ಲ ನಾನು ಬದಲಾವಣೆ ಬದಲಾವಣೆ ಹೇಳಲಿಕ್ಕೆ. ಅದೇನಿದ್ರು ಸುರ್ಜೇವಾಲ ಅವರು, ಖರ್ಗೆ ಸಾಹೇಬರು ಹೇಳಬೇಕಾಗತ್ತೆ, ರಾಹುಲ್ ಗಾಂಧಿ ಅವರು ಹೇಳಬೇಕಾಗತ್ತೆ, ವೇಣುಗೋಪಾಲ್ ಹೇಳಬೇಕಾಗತ್ತೆ. ಆದರೆ ಈಗಿರ್ತಕ್ಕಂಥ ರಾಜಕೀಯ ಪರಿಸ್ಥಿತಿಯನ್ನು ನೋಡಿದಾಗ ಎಲ್ಲವೂ ಸಹ ಸುಗಮವಾಗಿ ಹೋಗ್ತಾ ಇದೆ. ಯಾಕಂದರೆ ಸೋಷಿಯಲ್ ಮೀಡಿಯಾ ಭಾಳ ಆ್ಯಕ್ಟಿವ್ ಇದೆ. ಯಾಕಂದರೆ ಸೋಷಿಯಲ್ ಮೀಡಿಯಾದನ್ನು ನಾವು ಖರೀದಿ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನ್ಯೂಸ್ ಹಾಕೋದು. ಸೋಷಿಯಲ್ ಮೀಡಿಯಾಗೆ ನಾವು ಹೇಗೆ ದುಡ್ಡು ಕೊಡ್ತೀವೋ ಆ ಥರ ನ್ಯೂಸ್ ಹಾಕ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ದುಡ್ಡು ಕೊಡ್ತೀವೋ ಆ ಥರ ಸುದ್ದಿ ಹರಡ್ತಾರೆ. ಆದ್ದರಿಂದ ಅದಕ್ಕೆಲ್ಲ ಹೆಚ್ಚು ಗಮನ ಕೊಡೋಕ್ಕಾಗೋದಿಲ್ಲ. ಕಾಂಗ್ರೆಸ್ ಪಕ್ಷದ ರೀತಿ ನೀತಿಗಳ ಪ್ರಕಾರ ಅವ್ರದ್ದೇ ಆದ ರೀತಿನಲ್ಲಿ ಮಾಡ್ತಾರೆ. ನಾವೇನು ಕೇಶವ್ ಕೃಪಾನೋ ನಾಗ್ಪುರ ಯೂನಿವರ್ಸಿಟಿಯಿಂದ ಬಂದು ವಿಚಾರಗಳನ್ನ ತೆಗೆದುಕೊಂಡು ಹೇಳೋರಲ್ಲ.
ಯಾಕೆ ದ್ವಂದ್ವ ನಿಲುವುಗಳು?
ಈಗ ದ್ವಂದ್ವ ನೀತಿ ಏನಿಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಹೇಳಿರ್ತಕ್ಕಂಥದ್ದು ಸರ್ಕಾರಿ ಜಾಗಗಳಲ್ಲಿ ಏನಾದರೂ ಕಾರ್ಯ ಚಟುವಟಿಕೆಗಳು ಯಾವುದೇ ಸಂಘ ಸಂಸ್ಥೆಗಳು ಮಾಡಿದಾಗ ಸರ್ಕಾರಿ ಪರ್ಮಿಷನ್ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಅಥವಾ ಸ್ಕೂಲು, ಕಾಲೇಜ್ ಅಥವಾ ಗೌರ್ಮೆಂಟ್ ಎಲ್ಲೇ ಆದ್ರೂ ಕೂಡ. ಇದು ಯಾಕೆ ಹೇಳ್ತಾ ಇದ್ದಾರೆ ಅಂತ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ನೀವು ನಿಮ್ಮ ಗಮನಕ್ಕೆ ಬಂದಿರಬೇಕು. ಸಿಂದಗಿನಲ್ಲಿ ಪಾಕಿಸ್ತಾನದ ಧ್ವಜ ಹಾರಿಸ್ಬಿಟ್ಟು ಅಲ್ಲಿ ಕೋಮುಗಲಭೆ ಸೃಷ್ಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದರು. ತದನಂತರ ಉಡುಪಿನಲ್ಲಿ ಮೊನ್ನೆ ಒಂದು 3 ತಿಂಗಳ ಹಿಂದೆ ಒಂದು ಹಸು ಹತ್ಯೆ ಮಾಡಿಬಿಟ್ಟು ಅದನ್ನು ಯಾರೋ ಅಲ್ಪಸಂಖ್ಯಾತರು ಮಾಡಿದ್ದಾರೆ ಅಂತೇಳಿ ಅಲ್ಲಿ ಕೋಮುಗಲಭೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವರು ಖರ್ಗೆ ಸಾಹೇಬ್ರು ಹೇಳಿರ್ತಕ್ಕಂಥ 100ಕ್ಕೆ 100 ಸತ್ಯ. ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಶಾಂತಿ ಕಾನೂನು ಸುವ್ಯವಸ್ಥೆಯನ್ನು ಕೆಡಿಸ್ಲಿಕ್ಕೆ ಸರ್ವ ಪ್ರಯತ್ನವನ್ನು ಸಹ ಈ ಸಂಘ ಸಂಸ್ಥೆಗಳು ಮಾಡ್ತಾ ಇರೋದ್ರಿಂದ ಇದನ್ನು ನಿಷೇಧ ಮಾಡಬೇಕು ಅಂತ ಹೇಳಿರೋದು 100ಕ್ಕೆ 100 ಸತ್ಯ. ದೇಶದ ಭದ್ರತೆ ಅನ್ನೋದನ್ನು ಇವರು ಭಾಳ ಸ್ಪಷ್ಟವಾಗಿ ಹೇಳಿದ್ರೆ ಭಾಳ ಚೆನ್ನಾಗಿರುತ್ತೆ. ದೇಶದ ಭದ್ರತೆಗೋಸ್ಕರ RSS ಅವ್ರು ಏನು ಯಾವ ರೀತಿಯ ಕಾರ್ಯ ಚಟುವಟಿಕೆಗಳು ಮಾಡಲಿ ಅಂತ ಇದುವರೆಗೂ ಸಹ ಹೇಳಿಲ್ಲ. ಮತ್ತೆ ಕಾಂಗ್ರೆಸ್ ಪಕ್ಷದ ಹಿಂದಿನ ಇತಿಹಾಸ ತೆಗೆದುಕೊಂಡಾಗ ಪ್ರಯತ್ನ ಮಾಡಿದ್ರು ಅಂತ ಹೇಳಿ ಹೊಸಬಾಳೆ ಅವರು ಹೇಳಿದ್ದಾರೆ. ಯಾಕೆ ಪ್ರಯತ್ನ ಮಾಡಿದ್ರು ಅಂತ ಹೇಳಿದರೆ, ಹಿಂದೆ 1969ನೇ ಇಸ್ವಿನಲ್ಲಿ ಜಸ್ಟಿಸ್ ರಘುಬರ್ ದಯಾಲ್ ಅವರ ಒಂದು ಕಮಿಷನ್ ಮಾಡಿದರು. ಅಂದರೆ ರಾಂಚಿ, ಹಟಿಯಾ, ಜಮ್ಶೆಡ್ಪುರ ಕೋಮು ಗಲಭೆಗಳಾದಾಗ, ಅತಂತ್ರ ಜಸ್ಟಿಸ್ ಜಗನ್ಮೋಹನ್ ರೆಡ್ಡಿ ಅವರು ಮಾಡಿದ್ರು ಅಹಮದಾಬಾದಲ್ಲಿ ಆದಂಥ ಕೋಮು ಗಲಭೆಗಳಲ್ಲಿ. ಆಮೇಲೆ ಜಸ್ಟಿಸ್ DP ಮಂಡೋನ್ ಅಂತ ಹೇಳಿ ಅದು ಅವರು ಭಿವಾಂಡಿ ಮತ್ತು ಜಲ್ಗಾಂವಲ್ಲಿ ಆದಂಥ ಕೋಮು ಗಲಭೆಗಳಲ್ಲಿ. ಮತ್ತು ಅದು ಬಿಟ್ಟರೆ ಜಸ್ಟಿಸ್ ಜೋಸೆಫ್ ಅವರು ತಲ್ಲಿಚೇರಿನಲ್ಲಾದಾಗ ಎಲ್ಲ ಕಮಿಷನ್ ಎನ್ಕ್ವೈರಿ ಕೂಡ ನೇರವಾಗಿ ಈ ಒಂದು ಕೋಮು ಗಲಭೆಗಳಿಗೆ ಆರೆಸ್ಸೆಸ್ ಪ್ರತ್ಯಕ್ಷವಾಗಿ ಕಾರಣ ಅಂತ ಹೇಳಿ ಇಂಡೈಟ್ ಮಾಡಿದರು. ಹೊಸಬಾಳೆಯವರು ಯಾವ ಸಮಾಜ ಯಾವ ಕೋರ್ಟ್ ಒಪ್ಕೊಂಡಿದೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇವ್ರದೆಲ್ಲ ನಾಗ್ಪುರ್ ಯೂನಿವರ್ಸಿಟಿ, ವಾಟ್ಸಪ್ ಯೂನಿವರ್ಸಿಟಿ ಬಂದಿರೋರು, ಅದು ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಓದಿರ್ತಕ್ಕಂಥವ್ರು ಹೊಸಬಾಳೆಯವರು. ಅವ್ರು ಈ ಹೇಳಿಕೆ ಕೊಡ್ತಾರೆ ಅಂತ ಹೇಳಿ ನಮಗೇನು ಬರಲಿಲ್ಲ. ಅಂದರೆ RSSನಲ್ಲಿ ಅದೊಂದು ಕ್ರಿಯೆ ಇದೆ. ಅಂದರೆ ಅಕ್ರಮವನ್ನು ಸಕ್ರಮ ಮಾಡ್ತಕ್ಕಂಥ ಭಾಳ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಇವತ್ತಿಗೂ ಕೂಡ ದೇಶದ ಮೊಟ್ಟ ಮೊದಲನೇ ಭಯೋತ್ಪಾದಕ ಅಂತ ಹೇಳಿ ನಾಥುರಾಮ್ ಗೋಡ್ಸೆನವರು ಅವ್ರು ಘೋಷಣೆ ಮಾಡಿಲ್ಲ. ಇವತ್ತು ಸಹ ಅವರು ಅವರ ಭಾಷೆನಲ್ಲಿ ಹೇಳ್ತಕ್ಕಂಥದ್ದು ಮಹಾತ್ಮ ಗಾಂಧಿ ಅವರ ಮರ್ಡರ್ ಆಗಿಲ್ಲ, ಅದು ವಧೆ ಆಗಿದೆ ಅಂತ ಹೇಳಿ. ವಧ ಅಂದರೆ ಆ ಸಂಸ್ಕೃತ ಭಾಷೆಯನ್ನು ಉಪಯೋಗಿಸ್ತಾರೆ, ಯಾರನ್ನೂ ಮೂರ್ಖನಾಗಿ ಮಾಡೋಕ್ಕಾಗೋದಿಲ್ಲ. RSSನ ಒಪ್ಕೊಂಡಿರೋರು ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಇರೋಕ್ಕಾಗೋದಿಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಈಗಾಗಲೇ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಸ್ಲೀಪರ್ ಸೆಲ್ಗಳನ್ನೆಲ್ಲ ಹೊರಗಡೆ ಹಾಕಬೇಕು ಅಂತಲೂ ಸಹ ಹೇಳಿದ್ದಾರೆ. ಆದ್ದರಿಂದ ಅವ್ರು ಹೇಳಿದ್ರು, ಯಾಕಂದರೆ ಕೆಲವು ಎಲ್ರಿಗೂ ಸಹ RSS ಇತಿಹಾಸ ತಿಳ್ಕೊಳಕ್ಕೆ ಹೋಗೋದಿಲ್ಲ, ನಮ್ಗೆ ಯಾಕೆ ಬೇಕು ಅಂತ ಬಿಟ್ಟಿರ್ತಾರೆ. ನಾವೆಲ್ಲರೂ ಸಹ ವಿದ್ಯಾರ್ಥಿ ದಶೆಯಿಂದ ಬಂದಿರೋದ್ರಿಂದ ನಾವು ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನಾವು ಮಾತಾಡೋಕ್ಕೆ ಹೋಗ್ತಾ ಇದೀವಿ ವಿನಃ ಅದರ ಅರ್ಥ ಯಾರಾದರೂ ಮಾತಾಡಲಿಲ್ಲ ಅಂದರೆ ಅದು RSS ಪರ ಇದ್ದಾರೆ ಅಂತ ಯಾರೂ ಸಹ ಹೇಳಲಿಕ್ಕಿಲ್ಲ. ಆ ಥರ RSS ಪರ ಇದ್ದವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಜಾಗನೂ ಇಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಈಗ ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಭಾಳಷ್ಟು ಜನಪ್ರಿಯ ಆಗಿರ್ತಕ್ಕಂಥ ನಗರ. ಇದರಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಮಾಡ್ಕೊಂಡು ಬಂದಿದೆ. ಮುಂದೆಯೂ ಸಹ ಮಾಡಲಿಕ್ಕೆ ಒಂದು ಪ್ರಯತ್ನ ಟನಲ್ ಮೂಲಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದರಿಂದ ನಾವೇನು ಬುಲೆಟ್ ಟ್ರೈನ್ ಬಿಡ್ತೀವಂತ ರೈಲ್ ಬಿಡ್ತಾ ಇಲ್ವಲ್ಲ, ನಾವು ಮಾಡ್ತೀವಿ ಅಂಥೇಳಿ ನಾವು ಯಾವುದೇ ಕೆಲಸ ಮಾಡಲಿಕ್ಕೆ ಹೋದಾಗಲೂ ಅಡ್ಡ ಆಗ್ತಕ್ಕಂಥದ್ದು ಇವರು ಇಷ್ಟು ದಿವಸ ಮಾಡಿದಾರಲ್ಲ. ಭಾರತೀಯ ಜನತಾ ಪಾರ್ಟಿ 11 ವರ್ಷ ಇವರು ಹೆಚ್ಚು ಕಮ್ಮಿ ಸರ್ಕಾರಗಳು ಮಾಡ್ಕೊಂಬಂದರೆ ಯಾವುದಾದ್ರೂ ಒಂದು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರ ಕೇಳೋರು. ಬರೀ ಹಿಂದೂ ಮುಸ್ಲಿಂ ಜಾತಿ ಧರ್ಮದ ಹೆಸರಲ್ಲಿ ಇವರು ರಾಜಕಾರಣ ಮಾಡ್ತಾರೆ ವಿನಃ ಅಭಿವೃದ್ಧಿಗಾಗಿ ಇವ್ರು ಮಾಡಿರ್ತಕ್ಕಂಥದ್ದು ಏನೂ ಇಲ್ಲ. ಈಗ ಮಾನ್ಯ ಡೆಪ್ಟಿ ಮುಖ್ಯಮಂತ್ರಿಗಳು ಬೆಂಗಳೂರು ನಗರದ ಉಸ್ತುವಾರಿ ವಹಿಸಿದ್ದಾರೆ. ಎಲ್ಲರತ್ರನೂ ಮಾತಾಡಿ ಅವ್ರ ತೀರ್ಮಾನಕ್ಕೆ ಬರೋಕ್ಕಾಗುತ್ತೆ ವಿನಃ ಕ್ಯಾಬಿನೆಟಲ್ಲೂ ಸಹ ಚರ್ಚೆ ಆಗಿದೆ, ತೀರ್ಮಾನ ಬಂದ ನಂತರ ಆಗಿದೆ. ಯಾರಾದರೂ ಒಬ್ಬರು ನಾವು ಎಲ್ಲದರಲ್ಲೂ ನಾವು ಎನ್ಸೈಕ್ಲೋಪೀಡಿಯಾ ಅಂತ ಯಾರಾದರೂ ತಿಳ್ಕೊಂಡಿದ್ರೆ ಭಾರತೀಯ ಜನತಾ ಪಾರ್ಟಿ ಅವರ ಮೂರ್ಖತನ.